ನಮಸ್ಕಾರ ವೀಕ್ಷಕರೇ, B News Nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಕೈಗೆಟುಕದ ಅಂಕಪಟ್ಟಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಫ ಗು ಹಳಕಟ್ಟಿ ಸ್ನಾತಕೋತ್ತರ ಕೇಂದ್ರ Vijayapura. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕನೇ ಸಾಲಿನ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ಇದುವರೆಗೂ ಅಂಕಪಟ್ಟಿ ದೊರೆತಿಲ್ಲ. ಅಲ್ಲದೆ ಹಣ ವಸೂಲಿ ಮಾಡುತ್ತಿದ್ದಾರೆ ಎಂಬ ಆರೋಪ ವಿದ್ಯಾರ್ಥಿಗಳಿಂದ ಕೇಳಿಬರುತ್ತಿದೆ. ಅಂಕಪಟ್ಟಿ ದೊರೆಯದೇ ಇದ್ದರೆ ಇದೇ ತಿಂಗಳು ಇಪ್ಪತ್ತೈದರಂದು ಉಪವಾಸ ಸತ್ಯಾಗ್ರಹ ಮಾಡುವುದಾಗಿ ತಿಳಿಸಿದರು.
ನಿಮ್ ಸಲ ನಾವಿದೀವಿ ಮಾಡೋದು.
ಸರ್ ಕಟ್ಟಿದ್ರು ಬೋಲೆ
ಸರ್, ನಮ್ಮ ಜಮಾ ಆಗಿಲ್ಲಲ್ರಿ ಸರ್, ಒಂದ್ ರೂಪಾಯಿ ಜಮಾ ಆಗಿಲ್ಲಲ್ರಿ.
ಹೇಳಾಗ ಇನ್ನ ನಾಳೆಗೆ
ಇಲ್ಲ ಸರ್, ನೀವ್ ಏನೇ ಸರ್, ಒಂದ್ ರೂಪಾಯಿ ಜಮಾ ಆಗಿಲ್ಲ.
ಇಲ್ಲಪ್ಪ, ಹೋಗಿ ಹೇಳಿ ಡೇಟಾ ಕೊಡು ಅಂದಾರ.
ಅಲ್ಲ ಸರ್, ನೀವೇನೇ ಒಂದ್ ರೂಪಾಯಿ ಜಮಾ ಆಗಿಲ್ಲ ಅಂತ
ಚಂದ ಸರ್, ಈಗ ಎರಡ್ ಸಾವಿರದ ಹದಿನಾಲ್ಕರಿಂದ ಹದಿನಾರು ತನಕ ತಂದಿರಿ ಸರ್ ನೀವು. ಈಗ ಮಾರ್ಕ್ಸ್ ಕಾರ್ಡ್ ಹೋದಂತವ್ರು ಎರಡ್ ಸಾವಿರದ ಹದಿನಾರು ಸರ್.
ಡಿಪಾರ್ಟ್ಮೆಂಟ್ ಇಂದ
ಮಾರ್ಕ್ಸ್ ಕಾರ್ಡ್ ಹೋದಂತವ್ರು ಎರಡ್ ಮಾಡ್ರಿ ಸರ್.
ಮಾಡಾಕತ್ತೀವಿ
ಏ ಇಲ್ರಿ ಸರ್, ಮೂರ್ ಜನ ಕೊಟ್ರಿ, ನೀವು ಹಂಗೆ ಕೊಟ್ರಿ, ಅದು ಬೇಕ್ರಿ ಸರ್. ಫಸ್ಟ್ ಡಿಟೇಲ್ ಮಾಡ್ಬೇಕ್ರಿ ಸರ್.
ಸರ್ ಮಾಡಿ
ಕರೆಕ್ಟ್ ಬೇಕ್ರಿ ಸರ್. ಮತ್ತೆ ಇವತ್ತು ಕೊಡ್ಬೇಕ್ರಿ ಸರ್.
ಫ್ರೇಮ್ ಫಾರ್ that ಮಾಡಾಕತ್ತೀವಿ.
Okay okay sir.
Sir ಯಾರು ಸರ್ ಈಗ ಬೇಡ, ಇಲ್ಲ ಇವತ್ತು ಇಲ್ಲಿವರೆಗೆ ನಿಂತೀವಿ ನಾವು.
ಅವ್ರು ಬರ್ದು ಕೊಟ್ಟಿದ್ದು.
एक दो मिनट रखो जी मोबाइल, दो मिनट आओ तो बात करोगे।
इतना हमारा मार्क्स कार्ड रख ले को ब्लैकमेल करें ना।
छह हजार में दस हजार भरते हैं हर बरस और लाइब्रेरी और इन्होंने ये लिखे सो ये इम्पोर्टेंट
डॉक्यूमेंट कैबिन है ನಮ್ಮ ಮಾರ್ಕ್ಸ್ ಕಾರ್ಡ್ ಯಾಕೆ ಕೊಡ್ತಾ ಇಲ್ಲ, ಅದಕ್ಕೆ ರೀಸನ್ ಕೊಡಿ. ಆಮೇಲೆ ಮೈನಾರಿಟಿ ಫಂಡ್ ಎಷ್ಟು ಜಮಾ ಆಗಿದೆ ನಿಮಗೆ, ಯಾರ್ಯಾರು ಜಮಾ ಆಗಿದೆ, ಎದಕ್ಕೆ ಕೊಡ್ತಾ ಇಲ್ಲ, ಇಡೀ ದಿವಸ ನಮಗೆ ನೌಕರಿಗೆ ಪ್ರಾಬ್ಲಮ್ ಆದ್ರೆ ನೀವು ಏನು ಅದಕ್ಕೆ ಸೊಲ್ಯೂಷನ್ ಕೊಡ್ತೀರಿ? ಹಾಂ, ಮತ್ತು ಇಡೀ ದಿವಸ ನೀವು ನಮಗೇನು ಹೇಳಿಲ್ಲ, ಯಾವುದು ನೋಟಿಫಿಕೇಶನ್ ಮಾಡಿಲ್ಲ, ಏನೂ ಮಾಡಿಲ್ಲ. ಈಗ ಯಾಕೆ ಅಬ್ಜೆಕ್ಷನ್ ಮಾಡತ್ತೀರಿ? ಈಗ ನಿಮ್ಗೆ ಅಂತಲೇ ಮಾರ್ಕ್ಸ್ ಕಾರ್ಡ್ ಅವತ್ತಿ ನಮಗೆ ಬ್ಯಾಕ್ಮೇಲ್ ಮಾಡತ್ತೀರೋ? ನಾ ಅಕಸ್ಮಾತ್ ನಾ ಫೇಲ್ ಆಗಿದ್ರೆ ನಮ್ಮ ಫೀ ಯಾವ ಥರ ತುಂಬ್ಕೊತಿದ್ರಿ?
ವಿಶ್ವವಿದ್ಯಾಲಯದ ನಿಯಮಾನುಸಾರ ಯಾವುದೇ ವಿದ್ಯಾರ್ಥಿ ಒಂದು ಕಾಲೇಜ್ನಾಗ ಅಡ್ಮಿಷನ್ ತಗೊಂಡ್ರೆ ಅದು ಫೀ ಕಟ್ಟಬೇಕಾಗಿದ್ದು ಅವ್ನ ಕರ್ತವ್ಯ. ಅದು ವಿದ್ಯೆ ವಿಶ್ವವಿದ್ಯಾಲಯ ವಿದ್ಯಾಲಯದ ಕಾನೂನು. ಅದಕ್ಕೆ ಕೆಲವೊಂದು O B C students, S C S T, minority ಅವರಿಗೆ ಫೀ ಕನ್ಸೆಷನ್ಗೆ ಅವ್ರು ಅಪ್ಲೈ ಮಾಡಬೇಕು.
ಅಂದ್ರೆ ನೀವು ಮಾಡಿಸ್ಕೊಳ್ಳಿಲ್ವಾ ಮುಂಚೆ? ಅಡ್ಮಿಷನ್ ಆಗುವಾಗ ಮಾಡಿಸ್ಕೊಳ್ಳಿಲ್ವಾ?
ಮಾಡಿಸ್ಕೊಂಡಿರ್ತೀವಿ ನಾವು.
ಮಾಡಿಸ್ಕೊಂಡು ಅದು ಯಾಕೆ ಸರ್ಕಾರ ಯಾಕೆ ಕೊಡಲಿಲ್ಲ? ದುಡ್ಡು ಯಾಕೆ?
ಅದು ಇವತ್ತು ಹೋಗಿ ಆ ಸರ್ಕಾರಕ್ಕೆ ಕೇಳಿದ್ವಿ, ಇವತ್ತು ಡಿ ಸಿ ಅವ್ರ ಹತ್ರ ಕೇಳಿದ್ವಿ ನಾವು ಅವರಿಗೆ, ಓರಲಿ ಕೇಳಿದ್ವಿ.
ಕೇಳಿಲ್ಲ.
ಎಸ್, ಅವ್ರು ರಿಪ್ರೆಸೆಂಟೇಷನ್ ಕೊಟ್ಟರೆ ನಾನು ಅದನ್ನು ಫಾರ್ವರ್ಡ್ ಮಾಡಿ ಹೈಯರ್ ಅಥಾರಿಟಿ ಜೋಡಿ ಮಾತಾಡಿಕೊಂಡು ಎಷ್ಟು ಸಾಧ್ಯದ ಅಷ್ಟು ಜಲ್ದಿ ಅದಕ್ಕೊಂದು ಸೊಲ್ಯೂಷನ್.
ಜಲ್ದಿ ಅಂದ್ರೆ ಏನು, ವರ್ಷನ ಎರಡು ವರ್ಷನ? ಈಗ
ಸರ್, ಈಗ ಅವ್ರು ರೆಸ್ಪಾಂಡ್ ಮಾಡಬೇಕಲ್ಲ ನನಗೆ.
ಈಗ
ಈಗ ಅವ್ರು ಒಂದು ಕೊಟ್ಟ ಮ್ಯಾಗ ನಾ ಎಷ್ಟು ಸಾಧ್ಯ ಅಷ್ಟು ಬೇಗದಲ್ಲಿ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀವಿ.
ಡಿಲೇ ಆದ್ರೆ ಅವರ ಭವಿಷ್ಯದ ಜೊತೆ ಚೆಲ್ಲಾಟ ಆಡೋದು ಹೊಣೆಗಾರರು ನೀವಾ ಅಥವಾ
ಸರ್? ಈಗ ಡಿಲೇ ಆಗದೆ ಇರುವಂಗೆ ಪ್ರಯತ್ನ ಪಡೋಣ.
ಎಷ್ಟು ಕಾಲಾವಕಾಶ ತಗೋತೀರಾ
ಸರ್? ಏನು ಒಂದು ವಾರ ಹದಿನೈದು ದಿವಸ.
ವಾರ ಹದಿನೈದು ದಿವಸದಲ್ಲಿ ಕೊಡ್ತೀರಾ? ದುಡ್ಡು ಕೊಟ್ರೇನೆ ಕೊಡ್ತೀರಾ?
ಅಲ್ಲ, ಅವ್ರಿಗೆ ನಾ ಬರೀತೀನಿ ಹಿಂಗಿದೆ ಪರಿಸ್ಥಿತಿ.
ಈಗ ಕನ್ಸರ್ನ್ ಡಿಪಾರ್ಟ್ಮೆಂಟ್ ನಿಮ್ಮವರು ಏನಿದ್ದಾರೆ ಕಟ್ಟಿ ಮೇಡಮ್ ಅವರು, ಅವರೇ ಅಫಿಷಿಯಲ್ ಹೋಗ್ಬೇಕಾಗಿತ್ತು ಮೈನಾರಿಟಿ ಡಿಪಾರ್ಟ್ಮೆಂಟ್ಗೆ, ಅವ್ರ ಫೀಸ್ ರಿಇಂಬರ್ಸ್ಮೆಂಟ್ಗೋಸ್ಕರ.
ಎಲ್ಲ ಹೋಗಿದ್ದಾರೆ.
ಹೋಗಿದ್ರು ಅವ್ರ ಅಧಿಕಾರಿಗಳು
ಅವಧಿ ಮುಗಿದಂತ.
ನಮ್ಮನ್ನ ಅವರು ಈ ರೀತಿ ಆವಾಜ್ ಹಾಕಿ ಕಳ್ಸಿದಾರೆ ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ನೀವೇನಂತೀರ? ಅಂದ್ರೆ ನಿಮ್ಮ ಡಿಪಾರ್ಟ್ಮೆಂಟ್ ಉದ್ದೇಶಪೂರ್ವಕ ಮಾಡ್ತಾ ಇರೋರ ವಿದ್ಯಾರ್ಥಿಗಳ ಮೇಲೆ ಕಳಿಸ್ತಾರೆ
ಇಲ್ಲ, ಉದ್ದೇಶಪೂರ್ವಕವಾಗಿ ಯಾವುದೂ ಮಾಡ್ತಿಲ್ಲ ನಾವು.
ಅಂದ್ರೆ ಇದಕ್ಕೇನು ಸೊಲ್ಯೂಷನ್ ಹೇಳಿ ಸರ್?
ಅದಕ್ಕೆ ಈಗ ನೀವು ಇವ್ರದ್ದು ಇಷ್ಟು ಮಂದಿದ ಲಿಸ್ಟ್ ಕೊಟ್ರೆ ನಾ ಹಿಂಗೆ ಹಿಂಗೆ ಇದೆ ಅಂತ ಬರಿತೀನಿ ವಿಶ್ವವಿದ್ಯಾಲಯಕ್ಕೆ, ವಿಶ್ವವಿದ್ಯಾಲಯಕ್ಕೆ ಬರಿತೀವಿ.
ಈಗ ನಿಮ್ಮವರೇ ಸೈನ್ ಮಾಡಿ ಕೊಟ್ಟಿದ್ದು ಲಿಸ್ಟ್ ಇದೆ, ಎರಡು ಮೂವತ್ತ್ ಮೂವತ್ತ್ಮೂರು ಜನರದ್ದು ಇದೆ. ಏನು ಸರ್ ಇದರಲ್ಲಿ ಫೀಸ್ ಏನೋ ಬಾಕಿ ಇರುತ್ತದೆ ಅಂತ ಕೊಟ್ಟಿದ್ದೀರಂತೆ, ಇನ್ನೊಂದು ಪರೀಕ್ಷೆ ಶುಲ್ಕ ಬಾಕಿ ಇರೋದಿಲ್ಲ ಅಂದ್ರೆ ಒಂದು ಬಾಕಿ ಇದೆ, ಒಂದು ಬಾಕಿ ಇರೋದಿಲ್ಲ.
ಹೌದು,
ಮತ್ತು ಅದನ್ನು ನೀವು ಯಾಕೆ ಮುಂಚೆ ಇವ್ರ ಮೈನಾರಿಟಿ ಡಿಪಾರ್ಟ್ಮೆಂಟ್ ಕೇಳಿಲ್ಲ?
ಈಗ ಮಾರ್ಕ್ಸ್ ಕಾರ್ಡ್ ಇದು ಪ್ರೊಸೀಜರ್ ಮೊದಲೇ ಹಿಂಗೆ ಇದೆ.
ಅಲ್ಲ, ಉದ್ದೇಶಪೂರ್ವಕ ಡಿಲೇ ಮಾಡಿದಾರಲ್ಲ
ಇಲ್ಲ, ಮೊದಲೇ ಹಿಡಿದು ಹಿಂಗೆ ಇದೆ ಪರಿಸ್ಥಿತಿ. ಇಲ್ಲಿ ಯೂನಿವರ್ಸಿಟಿ ವಿಶ್ವವಿದ್ಯಾಲಯ ಶುರು
ಅಲ್ಲ, ಪರಿಸ್ಥಿತಿ ಹಿಂಗಿದೆ. ನಿರ್ದೇಶಕರ ಒಂದು ಕ
ನಿರ್ದೇಶಕರು ಎರಡು ವರ್ಷ ಇರ್ತಾರೆ, ಇನ್ನೊಬ್ಬರು ಬರ್ತಾರೆ, ಇದು ರೊಟೇಷನ್ ಅದು.
ಅಲ್ಲ, ಈಗ ನೀವು ಅದಕ್ಕೆ ಕ್ಲಾರಿಫೈ ಕೊಡಿ.
That's what the issue. ಈಗ that's what that is the only thing, right? ಹದಿನೈದನೇ ತಾರೀಕಿಗೆ ಅವ್ರು ಏನು ಕೊಟ್ಟಿಲ್ಲ ಅಂತಾರಲ್ಲ, ಅದನ್ನು I just verify.
ಅಲ್ಲ, ಅವ್ರ ಮೇಡಮ್ ಮೇಲೆ
ಇಲ್ಲೇ ಅದಲ್ಲ, ಕಟ್ಟಿ ಮೇಡಮ್, ಕಟ್ಟಿ ಮೇಡಮ್.
Madam madam ಹದಿನೈದನೇ ನಂತರ ಕೊಟ್ಟಿರೋ ವಿದಿನ್ ಡೇಟ್ ಒಳಗೆ ಸಬ್ಮಿಟ್ ಮಾಡಿಲ್ಲ.
ಮೇಡಮ್ ಮೇಲೆ ನೇರವಾಗಿ ಆರೋಪ
ಆಮೇಲೆ ನಾವೆಲ್ಲ ಇಲ್ಲಿ ಇಂಟರ್ನೆಟ್ ಇರೋದ್ರಿಂದ ಸರ್ ಎಲ್ಲ ಇಲ್ಲಿಂದ ವೆರಿಫೈ ಮಾಡ್ಬಿಟ್ಟಿರ್ತೀವಿ.
ಯಾವ ಯಾವ
ಅಂದ್ರೆ ಅವ್ರು ದುಡ್ಡು ಕೊಟ್ಟಿದ್ದಾರೆ ಅವ್ರು ಮೂರು ಜನ ವಿದ್ಯಾರ್ಥಿಗಳು ದುಡ್ಡು ಇಲ್ಲಿ
ಸರ್ ಟೋಟಲ್
ಇಲ್ಲ, ಅದು ಯಾವುದು ಇಲ್ಲಿ ನಡೆಯುವುದಿಲ್ಲ.
ಮತ್ತೆ ಮೂರು ಜನ ವಿದ್ಯಾರ್ಥಿಗಳು ನೀವು ಮಾರ್ಕ್ಸ್ ಶೀಟ್ ಇಶ್ಯೂ ಮಾಡಿದಾರೆ ಅಂತ ಹೇಳ್ತಾರೆ.
ಸುಮ್ ಸುಮ್ಮನೆ ಯಾರ್ಯಾರ್ದು ಮೇಲೆ ಆರೋಪ ನಾನ್ ಕೊಡೋದಲ್ಲ ಮೇಡಮ್.
ಸುಮ್ ಸುಮ್ನೆ ಮೇಡಮ್ ಅವ್ರ ಇದ್ದದನ್ನ ಹೇಳಾಕತ್ತೀರಿ.
ಆರೋಪ ಮಾಡೋದ್ರಿಂದ ಏನಾಗೋದಿಲ್ಲ.
ಕರೆ ನೀವು ಸತ್ಯವಾಗಿ ಹೇಳ್ರಿ ಮೇಡಮ್. ನಿಮ್ ಸ ನಿಮ್ ಕಡೆ ನಾ ಮೂರ್ ಸರಿ ಬಂದು ಕೇಳೇನಿಲ್ಲ ಅನ್ನೋದು ಸತ್ಯವಾಗಿ ಹೇಳ್ಬಿಡ್ರಿ.
ಇಲ್ಲ ಸರ್, ವಿದ್ಯಾರ್ಥಿಗಳು ಮಾಡೋ ಆರೋಪಕ್ಕೆ ಏನು ಪ್ರೂಫ್ ಇರೋಲ್ಲ ನಿಮ್ಮ ಹತ್ರ.
ಕೇಳಿದ್ದು ನಿಜ, ನಾನು ಸಬ್ಮಿಟ್ ಮಾಡಿದ್ದು ನಿಜ, ಆಮೇಲೆ ನೀವು ಬಂದು ಹೇಳಿದ್ದು ನಿಜ
ಹಾ ಸರ್,
ಅಧಿಕಾರಿಗಳು ಮಾಡೋದು ಆರೋಪ.
ಮೇಡಮ್ ಅವರೇ ಸ್ಕಾಲರ್ಶಿಪ್ ಬಂದಿದೆ ಮೇಡಮ್ ಅಂತ ಹೇಳಿದ್ದು ನಿಜ.
ಎವಿಡೆನ್ಸ್ ಬೇಕಲ್ರಿ ಸರ್, ಎವಿಡೆನ್ಸ್ ಅಲ್ಲಿ ಮೇಡಮ್ ಅವ್ರ ಕೇಳಿ
ಈಗ ಬಂದಿಲ್ಲ ಅಂತ ಹೇಳ್ತಿದ್ದೀರಿ. ಅವಾಗ ನಿಮ್ದು ಏನಪ್ಪ ಬಂತು ಮೇಡಮ್ ಸ್ಕಾಲರ್ಶಿಪ್ಪು thank you ಅಂತ ಹೇಳಿ ಹೋಗಿರಿ.
ನಿಮ್ ಜೀವನ ಸತ್ಯ, ನಮ್ ಜೀವನ ಸುಳ್ಳು ಇದ್ದಂಗ ಐತಿ.
ಸರ್ಗಳೆಲ್ಲ ಇದ್ದಾರೆ ಇಲ್ಲಿ.
ಯಾವಾಗ್ರಿ
ವೆರಿಫೈ ಮಾಡಿದಿರಿ ಮೇಡಮ್, ನೋಡಲ್ ಆಫೀಸಿಂದ ವೆರಿಫೈ ವೆರಿಫೈ ಆಗಿದೆ, ಪ್ರೊಸೆಸ್ ಅಂಡರ್ ಪ್ರೊಸೆಸ್ ಇದೆ ಅಂತ ಹೇಳಿದಿರಿ.
ಅಂದ್ರ ಮಾರ್ಕ್ಸ್ ಕಾರ್ಡ್ ಇಟ್ಕೊಂಡು ನಮ್ಗೆ ಬ್ಲ್ಯಾಕ್ ಮೇಲ್ ನೀವು ಮಾಡತ್ತೀರಿ.
ಬ್ಲ್ಯಾಕ್ ಮೇಲ್ ಅಂದಂಗ ಆತ್ರಿ ಇದು.
ಮಾರ್ಕ್ಸ್ ಕಾರ್ಡ್ ಇಟ್ಕೊಂಡು ನಮ್ಗೆ ಬ್ಲ್ಯಾಕ್ ಮೇಲ್ ಮಾಡತ್ತೀರಿ.
ನಾನ್ ಮಾರ್ಕ್ಸ್ ಕಾರ್ಡ್ ಇಟ್ಕೊಡಲ್ರಿ, ನಾನ್ ನಿಮ್ ಫೀಸ್ ಬಂದೈತೆ ಇಲ್ಲ ಅಷ್ಟೇ ಹೇಳೋದು ನನ್ನ ಕೆಲಸ.
ಮತ್ ಹಾ
ಹಾ ರೀ.
ಅದನ್ನ ಈ ವರ್ಷದಿಂದ ಶುರು ಮಾಡೋಣ.
ಆಮೇಲೆ ಡೈರೆಕ್ಟರ್ ಹೆಂಗ್ ಇನ್ಸ್ಟ್ರಕ್ಟ್ ಮಾಡ್ತಾರ ಹಂಗೆ ಕೆಲಸ ಮಾಡ್ಬೇಕು.
ಹ್ಮ್ ಯಾರ್ಯಾರ್ದೇ ಇರೋಲ್ಲ, O B C,
ನಾ ಆಫ್ಟರ್ ಆಲ್ ಕ್ಲರ್ಕ್ ಇದ್ದೀನಿ.
sir ಇನ್ಮೇಲೆ ಸರ್ ಈ fees ಬರ್ದೇ ಇರುವಂತ
S C, S T
ಈಗ ನಮ್ಮ ಮಾರ್ಕ್ಸ್ ಕಾರ್ಡ್ ಬೇಕು ಸರ್.
ವಿಷಯನೇ ಬೇಡ್ರಿ, ಫುಲ್ ಫೀಸ್ ತುಂಬ್ಕೊಂಡ್ ಬಿಡ್ರಿ ಸರ್.
ಮಾರ್ಕ್ಸ್ ಕಾರ್ಡ್ ಸಿಗುತ್ತನ ನಾವು ಹೋಗುದಿಲ್ಲ.
will put it on notice board. ಅದು
ವಿದ್ಯಾರ್ಥಿಗಳ ಆರೋಪ ಜಾತಿ ತಾರತಮ್ಯ, ಇದು ಎಷ್ಟು ಸರಿ?
ಅದು ಯಾವುದು ನಮ್ಮ ವಿಶ್ವವಿದ್ಯಾಲಯ ನನಗೆ ಕಂಡು ಬಂದಂತೆ ಯಾವುದು ಇಲ್ಲ.
ಕಟ್ಟಿ ಮೇಡಮ್ ಅವ್ರ ಮೇಲೆ ಆರೋಪ ಇದೆ. ಈ ಮೂರು ಜನ ವಿದ್ಯಾರ್ಥಿಗಳಿಗೆ ಅಂದ್ರೆ ಪರಿ ಪರಿಶೀಲಿಸ್ತೀರ ಅಂತ ಹೇಳಿ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ.
ಅದನ್ನು ಪರಿಶೀಲಿಸ್ತೇನೆ. ಅದು ಯಾವುದು ಇಲ್ಲ, ಅದನ್ನು ಪರಿಶೀಲಿಸೋಣ. ಆರೋಪ ಮಾಡಿದ್ದಾರೆ ಇಲ್ಲ, ಅದು ಆರೋಪ ಮಾಡಿದ್ದಾರೆ, ಅದನ್ನು ಪರಿಶೀಲಿಸೋಣ.
ಎಲ್ಲ ವಿದ್ಯಾರ್ಥಿ ಜೀವನ ಒಂದೇ ಅಲ್ವಾ? ಅಲ್ಲ, ಆರೋಪ ಪರಿಶೀಲಿಸ್ತೀರಾ ಈ
ಯಾಕಂದರೆ ಅವರ ಮುಖ್ಯ ಆರೋಪ ಇರೋದು ಇನ್ ಟೈಮ್ ಸಬ್ಮಿಟ್ ಮಾಡಿಲ್ಲ ಅಂತ ಅವ್ರದ್ದು.
ಅಂದ್ರೆ ವಿದ್ಯಾರ್ಥಿಗಳ ಗಮನಕ್ಕೆ ನೀವು ತರದೇ ಇರೋದು ಮೇನ್ ಕಾರಣನ ಅಥವಾ ಅವರು ಈ ಕಡೆ ಆಸಕ್ತಿ ತೋರಿಸದೇ ಇರೋದು ಕಾರಣ?
ಇಲ್ಲ, ನಾರ್ಮಲಿ ರುಟೀನ್ ಒಳಗೆ ಎಲ್ಲರೂ ಎಲ್ಲ ಕೆಲಸನೂ ಮಾಡ್ತಾರೆ.
ನೋಟಿಸ್ಗೆ ಹಾಕಿದ್ರಾ ನೀವು ಡಾಕ್ಯುಮೆಂಟ್ ಸಬ್ಮಿಷನ್ಗೋಸ್ಕರ?
ಯಾವ್ದು ಅದನ್ನು ಹಾಕಿರ್ಲಿಲ್ಲ, ಈಗ ಹಾಕ್ತೀವಿ.
ಅಂದ್ರೆ ಇದ್ರ ತಪ್ಪು ಯಾರ್ದು?
ಯಾವುದು ಇಷ್ಟು ಟೈಮ್ ಒಳಗೆ ಕೊಡ್ರಿ ಅಂತ ನೋಟಿಸ್ ಬೋರ್ಡಿಗೆ ಹಾಕಿರ್ತೀವಿ.
ಅದನ್ನ ಹಾಕಿರ್ತೀವಿ ಅಪ್ಲೈ ಮಾಡಲಿಕ್ಕೆ.
ಅಂದರೆ ಇವರು ಇವ್ರು ನೋಟಿಸ್ ಬೋರ್ಡ್ ನೋಡದೇ ಇರೋ ತಪ್ಪನ?
ಇಲ್ಲ ಇಲ್ಲ ಇಲ್ಲ, ಹಂಗಿಲ್ಲ, ಅದನ್ನ ನೋಡ್ಕೊಂಡೇ ಇವ್ರು ಅಪ್ಲೈ ಮಾಡಿರ್ತಾರೆ.
ಮತ್ತು ಅಪ್ಲೈ ಮಾಡಿ ಇದರ ಅರ್ಥ ಏನು? ನೀವು ಹಾಕಿದರೆ ಇವ್ರು ಅಪ್ಲೈ ಮಾಡಿದರೆ ಆದರೂ ಉದ್ದೇಶಪೂರ್ವಕ ನಾವು ಮಾರ್ಕ್ಸ್ ಶೀಟ್ ಕೊಡಲ್ಲ ಅನ್ನೋ ಮಾತಾಯಿತು ಸರ್.
ಹಂಗಿಲ್ಲ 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 ಹಂಗಿಲ್ಲ, ಮಾರ್ಕ್ಸ್ ಕಾರ್ಡ್ಕ್ಕೂ ಅಪ್ಲೈ ಮಾಡೋದಕ್ಕೂ ಬೇರೆನೇ ಇದೆ ಅದು.
ಮತ್ತೆ ಆವಾಗಲೂ ವಿದ್ಯಾರ್ಥಿಗಳಿಗೆ ನೀವು ಹೇಳ್ಬೋದಾಗಿತ್ತಲ್ಲ, ಫೀಸ್ ನೀವು ಕಟ್ಟಿ ಕಟ್ಕೊಂಡೇ ತೊಗೊಳ್ಬೇಕು, ನಿಮ್ಮದು ಹಣ ಸಂದಾಯ ಆಗಿಲ್ಲ, ಸಂಬಂಧಪಟ್ಟಂಥ ಇಲಾಖೆಯಿಂದ ಹಣ ಸಂದಾಯ ಆಗಿಲ್ಲ, ನೀವು ಇದನ್ನು ಕಟ್ಟಲೇಬೇಕು ಅಂತ ಅವಾಗ ಯಾಕೆ ನೀವು ಸೂಚನೆ ನೋಟಿಸ್ ಬೋರ್ಡ್ ಹಾಕೋದಿಲ್ಲ?
ಈಗ ಈಗ ಅದಕ್ಕೆ ಹೇಳಿದ್ದೀನಿ, ಈಗ ಅವರಿಗೆ ಹೇಳಿದ್ದೇನೆ, ಅದಾಗಿಲ್ಲ. ಈಗ ಇವತ್ತಿನಿಂದ ಹೇಳಿದ್ದೀನಿ ಅವ್ರು ನಮ್ಮ ಆಫೀಸ್ ಸೂಪರಿಂಟೆಂಡೆಂಟ್ಗೆ, ಇನ್ನು ಪ್ರತಿ ವರ್ಷ ಎಕ್ಸಾಮ್ ಮುಗಿದ ಮ್ಯಾಗೆ ನೀವು ಫೀ ಬರದೇ ಇದ್ದವ್ರನ್ನ ಒಂದು ನೋಟಿಸ್ ಬೋರ್ಡಿಗೆ ಹಚ್ಚ್ರಿ ಅಂತ.
ಅಂದರೆ ಇವ್ರಿಗೆ ಬರ್ತಕ್ಕಂಥ ಒಂದು ಅಲ್ಪಸಂಖ್ಯಾತ ಘಟಕದಿಂದ ಹಣನ ಅಕಾಡೆಮಿಕ್ ಇಯರ್ ಮುಗಿದ್ರೆ ಮತ್ತೆ ನಿಮ್ಗೆ ಸಿಗುತ್ತಾ? ಅವಾಗ ಇದೇ ನೆವ ಹೇಳ್ಕೊಂಡು ಅವರಿಂದ ಮತ್ತೆ ದುಡ್ಡು ವಸೂಲಿ ಮಾಡ್ತೀರಾ?
ಇಲ್ಲ, ಅದು ನಮಗೇನಾಗಿದೆ ಅಂದರೆ ನಮಗೆ ಇಂಟಿಮೇಷನ್ನೇ ಬರಲ್ಲ, ಅವರು ಕೊಡೋದೇ ಇಲ್ಲ.
ಹ್ಞೂ
ಇವತ್ತು ಮಾತಾಡ್ಕೊಂಡೇ ಬಂದ್ವಿ, ಇವತ್ತು ಟುಡೇ we discuss.
ಅಲ್ಲ, Documentation ನಿಮ್ಮ ಇಲಾಖೆಯಿಂದ ಹೋಗುತ್ತಾ, ನಿಮ್ಮ ಕಚೇರಿಯಿಂದ ಹೋಗುತ್ತಾ, ಅಥವಾ ವಿದ್ಯಾರ್ಥಿಗಳು ನೇರವಾಗಿ ಸಬ್ಮಿಟ್ ಮಾಡ್ತಾರೆ?
ನಾವು ನಾವೇ ಸಬ್ಮಿಟ್ ಮಾಡ್ತೀವಿ. ಇಲ್ಲ, ನಾವೇ ಸಬ್ಮಿಟ್ ಮಾಡ್ತೀವಿ.
ನೀವು ಸಬ್ಮಿಟ್ ಮಾಡಿದ್ರೆ ನಿಮ್ಗೆ ಯಾಕೆ ಬರಲ್ಲ ಅದು ಮಾಹಿತಿ? ನಿಮ್ಗೆ ಯಾಕೆ ಬರಲ್ಲ?
ಅದೇ ಅವರೇ ಹೇಳಿದ್ರು, ನಿಮಗೆ ತಿಳಿಸಲ್ಲ, ಆಫೀಸಿಗೆ ನಾವು ಒಂದು ಕಾಪಿ ಕಳಿಸೋಲ್ಲ, ಎಲ್ಲರ ಎದುರಿಗೆ ಹೇಳಿದ್ರು ಅವ್ರು.
ಹ್ಞೂ
ಡೈರೆಕ್ಟಾಗಿ ಅವ್ರ ಅಕೌಂಟಿಗೆ ಬರುತ್ತೆ, ನಿಮಗೆ ಯೂನಿವರ್ಸಿಟಿಗೆ ನಾವು ಯಾವುದು ಕೊಡೋದಿಲ್ಲ ಅಂತ.
ಅಂದ್ರೆ ನೀವು ಹೇಳೋ ಪ್ರಕಾರ ವಿದ್ಯೆ ವಿದ್ಯಾರ್ಥಿಗಳು ಹಣ ತಗೊಂಡ್ರು ಉದ್ದೇಶಪೂರ್ವಕ ಹಣ ಕಟ್ತಾ ಇಲ್ಲ.
ನಾ ಅದನ್ನ ಹೇಳ್ತಿಲ್ಲ, ಅವ್ರು ಬಂದಿಲ್ಲ ಅಂತ ಹೇಳ್ತಿದ್ದಾರೆ.
ಹ್ಞೂ ಅಲ್ಲ, ನೀವು ನಿಮಗೆ ಅದು ಡೇಟಾ ಕೊಡ್ಬೋದಾಗಿತ್ತಲ್ಲ, ಸಂಬಂಧಪಟ್ಟಂಥ ಇಲಾಖೆ ನಿಮ್ಮ ಕಚೇರಿಗೆ ಅವರು ಕೊಡ್ಬೋದಾಗಿತ್ತಲ್ಲ.
ಅದು ನಾನು ಅದನ್ನ ಹೇಳ್ತೀನಿ, ಸುಮ್ಮನೆ ಗೊತ್ತಿರದೆ ಇಲ್ಲ ಕೊಡೋದಿಲ್ಲ ಅಂತ ಹೇಳಿದ್ರು ಅವರು ಇವತ್ತು.
ಅದೇನು ಕೊಡಲ್ಲ? ಇವ್ರ ಅಕೌಂಟಿಗೆ ಹಾಕೋರು ನಿಮ್ಗೆ ಯಾಕೆ ಕೊಡಂಗಿಲ್ಲ?
ಅದಕ್ಕೆ ಹೇಳಿದ್ರು, ಅದಕ್ಕೆ ಇವತ್ತು ಮುಂಜಾನೆ ಅವರೇ ಆಫೀಸರೇ ಹೇಳಿದ್ರು, ಅದು ನಿಮಗೆ ಯೂನಿವರ್ಸಿಟಿಗೆ ಯಾವುದೇ ಥರದ ನಾವು ಇಂಟಿಮೇಷನ್ ಕೊಡಲ್ಲ ಅಂತ.
ಅಂದರೆ ಅಲ್ಪಸಂಖ್ಯಾತರ ನಿರ್ದೇಶ ಇದು ಜಿಲ್ಲಾ ಕಚೇರಿಯ ಅಧಿಕಾರಿಗಳ ಮೇಲೆ ನೀವು ಏನು ದೂರು ಕೊಡ್ತೀರಾ ಸಂಬಂಧಪಟ್ಟಂಥ ಇಲಾಖೆಗೆ?
ಇಲ್ಲ, ಅದನ್ನ ಅವ್ರ ಪ್ರೊಸೀಜರ್ ಏನೈತೆ ಅದನ್ನ ಅದನ್ನ ಅವ್ರು ಫಾಲೋ ಮಾಡ್ತಾರೆ.
ಅಂದರೆ ಅವ್ರು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ನೀವು ಮಾಡಿಲ್ಲ ಅಂತ ಅರ್ಥನಾ?
ಅದನ್ನ ಆ ಥರನೂ ಹೇಳಿಕ್ಕಾಗಲ್ಲ.
ಅಂದರೆ ಈ ವಿದ್ಯಾರ್ಥಿಗಳ ಜೀವನ ಹೆಂಗೆ? ನೀವು ಮಾರ್ಕ್ಸ್ ಶೀಟ್ ಕೊಡದೇ ಇದ್ದರೆ ಅವ್ರ ಮುಂದಿನ ಗತಿ ಹೆಂಗೆ?
ಅಲ್ಲ, ಅದನ್ನ ನಾನು ಕೊಡಲ್ಲ ಅಂತ ಎಲ್ಲಿ ಹೇಳ್ತಿದ್ವಿ ನೋಡಿ ಸರ್.
ಈಗ ಅದೇ ಸಮಸ್ಯೆ ಇದೆಯಲ್ಲ, ಮೂರು ಜನ ವಿದ್ಯಾರ್ಥಿಗಳಿಗೆ ನೀವು ಕೊಟ್ಟಿದ್ದೀರಾ, ಮಿಕ್ಕವರಿಗೆ ಮೂವತ್ತೆರಡು ಜನರಿಗೆ ನೀವು ಕೊಡ್ತಾ ಇಲ್ಲ.
ಅಲ್ರಿ, ಈಗ ಅದು ಪ್ರೊಸೀಜರ್ ಪ್ರಕಾರ ಅದಕ್ಕೊಂದು ಪ್ರೋಸೆಸ್ ಇರುತ್ತೆ, ಅದು ಪ್ರೊಸೀಜರ್ ಇರುತ್ತೆ, ಆ ಪ್ರೊಸೀಜರ್ ಫಾಲೋ ಮಾಡ್ತೀವಿ.
ಅಂದರೆ ಅವರಿಗೆ ಮೂರು ಜನರಿಗೆ ಒಂದು ಪ್ರೊಸೀಜರ್ ಅನ್ವಯಿಸುತ್ತೆ, ಇವರಿಗೆ ಮೂವತ್ತೆರಡು ಜನರಿಗೆ.
ಅದು ಮೂರು ಜನಕ್ಕೆ ಏನಾಗಿದೆ ಅದನ್ನು ಪರಿಶೀಲನೆ ಮಾಡ್ತಾ ಇದ್ದೀನಿ, ಮಾಡ್ತೀನಿ, ಮಾಡಿ ಹೇಳ್ತೀನಲ್ಲ. ಅದಕ್ಕೊಂದು ಸ್ವಲ್ಪ ಟೈಮ್ ಬೇಕು. ನೀವು ಎಲ್ಲಾನು ಸಡನ್ ಆಗಿ ಬಂದು ಈ ಸದ್ಯ ಕೊಡ್ಬೇಕು, ಈ ಸ ಕೊಡ್ಬೇಕಂತ ಏನು ಮಾಡೋಕ್ಕಾಗಲ್ಲ.
ಒಬ್ಬ ವಿದ್ಯಾರ್ಥಿ ಪರೀಕ್ಷೆ ಒಂದೇ ಸಲ ಕೊಡ್ತಾನೆ ಸರ್, ನೀವು ಕೇಳಿದಾಗ ಪರೀಕ್ಷೆ ಕೊಡಲ್ಲ. ಪರೀಕ್ಷೆ ಡೇಟ್ ನಿಗದಿ ಆಗೋದು ಯೂನಿವರ್ಸಿಟಿಯಿಂದಾನೆ. ಏನು ವಿದ್ಯಾರ್ಥಿ ಕೇಳ್ಕೊಂಡು ಡೇಟ್ ನಿಗದಿ ಮಾಡ್ತೀರಾ? ವಿದ್ಯಾರ್ಥಿ ಹಕ್ಕಿದೆ, ಮಾರ್ಕ್ಸ್ ಕಾರ್ಡ್ ಅವನು ಕೇಳಲೇಬೇಕು.
ಅಲ್ಲ, ಅವ್ರ ಹಕ್ಕಿದೆ.
ಅವನಿಗೆ ಸಡನ್ ಬಂದು ಕೇಳಿದ್ರೆ ನಾನು ಹೆಂಗೆ ಕೊಡಲಿ ಅಂದರೆ ಇದರ ಅರ್ಥ ಏನು?
ಅಲ್ಲ, ಅದಕ್ಕೊಂದು ಇಲ್ಲ, ನಾನು ಮೇಲಾಧಿಕಾರಿಗಳ ಪರ್ಮಿಷನ್ ತಗೋಬೇಕು, ಹಂಗೆ ಕೊಡ್ಲಿಕ್ಕೆ ಆಗೋದಿಲ್ಲ.
ವಿದ್ಯಾರ್ಥಿಗಳ ಉದ್ದೇಶಪೂರ್ವಕ ಸತಾಯಿಸೋದಲ್ವಾ? ಈ ಮುಂಚೆ ಕೊಟ್ಟಿರೋ ಮಾರ್ಕ್ಸ್ಗಳಿಗೆ ಮೇಲಾಧಿಕಾರಿಗಳ ಪರ್ಮಿಷನ್ ತೊಗೊಂಡಿದ್ದಿದೆಯಾ?
ಯಾರು ನಾವು ಅದನ್ನ ನಾನು ಪರಿಶೀಲಿಸ್ತೀನಿ ಅಂತ ಹೇಳ್ತಿದ್ದೀನಿ, ನನ್ನ ಗಮನಕ್ಕೆ ಬಂದಿದೆ, ಅದನ್ನು ಪರಿಶೀಲಿಸ್ತೀನಿ, ಯಾರು ತಪ್ಪಾಗಿದೆ ನೋಡ್ತೀನಿ.
ಈಗ ಮುಂಚೆ ಮೂರು ವಿದ್ಯಾರ್ಥಿಗಳನ್ನು ಕೊಟ್ಟಂತ ಮಾರ್ಕ್ಸ್ ಶೀಟಿಗೆ ಅಂದರೆ ನಿಮಗೆ ಅನ್ಸಲ್ವಾ ನಿಮ್ಮ ಸ್ಥಳೀಯ ಅಧಿಕಾರಿಗಳು ಅಂದರೆ ನಿಮ್ಮ ಅಧೀನದಲ್ಲಿರೋರು ಉದ್ದೇಶಪೂರ್ವಕ ಮಾಡ್ತಾ ಇದ್ದಾರೆ?
ಅದೇ ಅಲ್ಲ, ಅದು ನೋಡ್ತೀನಿ, ಅದಕ್ಕೆ ಏನಾಗಿದೆ ಎಂಥದ್ದು ಅದು ನೋಡ್ತೀನಿ, ಪರಿಶೀಲಿಸ್ತೀನಿ.
ಏನು ಕ್ರಮ ಕೈಗೊಳ್ತೀರಿ ವಿದ್ಯಾರ್ಥಿಗಳು ಈ ರೀತಿ ಪ್ರತಾಡನೆ ಮಾಡೋರಿಗೆ ಏನು ಕ್ರಮ ಕೈಗೊಳ್ತೀರಿ?
ಅದು ಕಾನೂನು ಪ್ರಕಾರ ಏನು ಪ ಅವ್ರ ಹಕ್ಕದಾರ ಇರ್ತಾರೆ, ಅದ್ರ ಪ್ರಕಾರ ಕ್ರಮ ಕೈಗೊಳ್ತೀವಿ. Question raised by the students, we will look into that and same thing convey to the higher authority. Whatever higher authority convey the, to do the things, we'll do it in down time. And second one, regarding the allegation of the Katti madam, we look into that three students and uh, we'll go through the uh, matter in detail, and if found guilty, we'll take the action, initiate the action according to the whatever rule university has provided, we'll take the action against her.
ಈ ಒಂದು ವಾರದೊಳಗೆ ಕೊಟ್ಟಾರಲ್ಲ ಮಾರ್ಕ್ಸ್ ಕಾರ್ಡ್, ಒಂದು ವಾರದೊಳಗೆ ಕೊಟ್ಟಾರಲ್ಲ ಸರ್, ಒಂದು ವಾರದೊಳಗಿನ ಡಾಟಾ ಈ ಯೂನಿವರ್ಸಿಟಿ ಒಳಗೆ ಇರ್ಲಿಲ್ಲ ಅಂದ್ರೆ ಇದು ಎಂತ ಯೂನಿವರ್ಸಿಟಿ ಹೇಳ್ರಿ ಸರ್?
ಸರ್ ಅವ್ರಿಗೆ ನಮಗ್ ಕೊಟ್ಬಿಡ್ಲ, ನಾವೇ ಅಬ್ಜೆಕ್ಷನ್ ಮಾಡೋದು.
ಸರಿಪ ಇಟ್ರ ಮ್ಯಾಲ ತಿಳ್ಕೊಂಬಿನಿ ಯೂನಿವರ್ಸಿಟಿ ಹೆಂಗೈತಿ ಅಂತೇಳಿ. ಒಂದ್ ವಾರದ ರಿಪೋರ್ಟ್ ಒಂದ್ ವಾರಕ್ಕಿಲ್ಲ ಅಂದ್ರೆ ಯೂನಿವರ್ಸಿಟಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.